ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ ಬಯಸ್ತಾ ಇದ್ದೇನೆ. ಇವತ್ತಿನ ವಿಶೇಷ ಅತಿಥಿ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಗೋಪಾಲಕೃಷ್ಣ ಮಾಸ್ಟರ್ ಪಂಜತೊಟ್ಟು ನನ್ನ ಜೊತೆ ಇದ್ದಾರೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಶ್ರೀ ಪೆರ್ನೆ ಕ್ಷೇತ್ರದ ಆಚಾರ ವಿಚಾರಗಳು ಮತ್ತು ಸ್ಥಳ ಇತಿಹಾಸ ಹೇಗೆ ಮತ್ತು ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ.
ನಮಸ್ಕಾರ, ನಾನು ಗೋಪಾಲಕೃಷ್ಣ ಮಾಸ್ಟರ್, ನಿವೃತ್ತ ಮುಖ್ಯೋಪಾಧ್ಯಾಯ. ಸದ್ಯ ಸಮುದಾಯ ಕ್ಷೇತ್ರವಾದಂತಹ Perne Muchilot Bagavathi ಕ್ಷೇತ್ರದ ಕಳಿಯಾಟ ಮಹೋತ್ಸವ ಸಮಿತಿಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. Perne Muchilot Bagavathi ಕ್ಷೇತ್ರವು ಇತಿಹಾಸ ಪ್ರಸಿದ್ಧವಾದಂತಹ ಕ್ಷೇತ್ರವಾಗಿದೆ. ಕಾಸರಗೋಡು ಜಿಲ್ಲೆಯ ಚಂದ್ರಗಿರಿಯ ಉತ್ತರ ಭಾಗದಲ್ಲಿ ಮತ್ತು ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ವಾಸವಾಗಿರುವಂತಹ ವಾಣಿಯ ಸಮುದಾಯದವರ ಒಂದೇ ಒಂದು ಕ್ಷೇತ್ರವಾಗಿದೆ ಮುಚ್ಚಿಲೋಟ್ ಭಗವತಿ ಕ್ಷೇತ್ರ ಪೆರ್ನೆ. ಈ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಆಚಾರ ಅನುಷ್ಠಾನಗಳನ್ನು ಪರಿಪಾಲಿಸಿಕೊಂಡು ಬರಲಾಗುತ್ತಾ ಇದೆ. ವೃತ್ತಿಯಲ್ಲಿ ಎಣ್ಣೆ ತೆಗೆಯುವಂತಹ ಕಾಯಕವನ್ನು ಹೊಂದಿದಂತಹ ವಾಣಿಯ ಸಮುದಾಯದವರು ಇಲ್ಲಿ ಈ ಕ್ಷೇತ್ರಕ್ಕೆ ಒಳಪಟ್ಟು ಕ್ಷೇತ್ರದ ವ್ಯವಸ್ಥಾ ಭಾಗಗಳು ಏನುಂಟೋ, ಕ್ಷೇತ್ರದ ಆಚಾರ ಅನುಷ್ಠಾನಗಳೇನುಂಟೋ ಅದನ್ನೆಲ್ಲ ಅಕ್ಷರಶಃ ಪಾಲಿಸಿಕೊಂಡು ಬರ್ತಾ ಇದ್ದಾರೆ. ಕ್ಷೇತ್ರದ ವಿಶೇಷತೆಯಲ್ಲಿ ಪ್ರತ್ಯೇಕವಾಗಿ ಈಗಲೂ ಕೂಡ ಎತ್ತಿ ಹೇಳುವಂತಹ ಒಂದು ವಿಚಾರವಾಗಿದೆ ಸಮುದಾಯದ ಸಾಮೂಹಿಕ ವಿವಾಹ. ಇನ್ಯಾವ ಸಮುದಾಯದಲ್ಲೂ ಕೂಡ ನಮಗೆ ಈ ಸಾಮೂಹಿಕ ವಿವಾಹವನ್ನು ಈ ಕಾಲಕ್ಕೆ ಕಾಣಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಸಂಸ್ಕಾರಗಳು ಏನುಂಟು ಅದೆಲ್ಲ ನಶಿಸಿ ಹೋಗುವ ಈ ಕಾಲಘಟ್ಟದಲ್ಲೂ ಕೂಡ ವಾಣಿಯ ಸಮುದಾಯದವರು ಅದನ್ನು ಉಳಿಸಿಕೊಂಡು ಬರುತ್ತಾ ಇದ್ದಾರೆ ಎಂಬುದರಲ್ಲಿ ಇಡೀ ನಮಗೆ ಸಮುದಾಯಕ್ಕೆ ಹೆಮ್ಮೆ ಎನಿಸ್ತಾ ಉಂಟು. ಪ್ರತಿಯೊಬ್ಬರು ಸಮುದಾಯದ ಇತರ ಸಮುದಾಯದವರು ಕೂಡ ಅದನ್ನು ಮೆಚ್ಚಿ ನಮ್ಮನ್ನು ಅಭಿನಂದಿಸ್ತಾ ಇದ್ದಾರೆ.
ಆ ಪೆರ್ನೆ ಕ್ಷೇತ್ರದ ಬಗ್ಗೆ ಒಂದು ಇತಿಹಾಸ ಬಗ್ಗೆ ಮಾತಾಡ್ಬೋದಾ?
ಪೆರ್ನೆ ಕ್ಷೇತ್ರದಲ್ಲಿ ಯಾವಾಗ ಕ್ಷೇತ್ರ ನಿರ್ಮಾಣ ಆಯಿತು ಅಂತ ಹೇಳಿ ವ್ಯಕ್ತವಾಗಿ ಹೇಳಲಿಕ್ಕೆ ನಮಗೆ ದಾಖಲೆ ಪತ್ರಗಳಿಲ್ಲದಿದ್ದರೂ ಕೂಡ ಶತಮಾನಗಳ ಹಿಂದೆ ಪೆರ್ನೆ ಕ್ಷೇತ್ರ ನಿರ್ಮಾಣವಾಗಿದೆ ಎನ್ನುವುದಂತೂ ಸತ್ಯ. ಪೂರ್ವಜರು ಈ ಪ್ರದೇಶದಲ್ಲಿ ಕ್ಷೇತ್ರ ನಿರ್ಮಿಸುವಂತಹ ಕಾಲಕ್ಕೆ ಒಂದು ಕಾಡು ತುಂಬಿದಂತಹ ಪ್ರದೇಶವಾಗಿತ್ತಿದು. ಅಂತಹ ಒಂದು ಸ್ಥಳದಲ್ಲಿ ಹಾವು ಮುಂಗುಸಿ, ಹುಲಿ, ದನ ಇವುಗಳೆಲ್ಲ ಪರಸ್ಪರ ಅನ್ಯೋನ್ಯತೆಯಿಂದ ಬದುಕುತ್ತಾ ಇದ್ದಂತಹ ಒಂದು ಆ ಕಾಲದಲ್ಲಿ ಮುಚ್ಚಿಲೋಟ್ ಭಗವತಿಯು ಸ್ಥಳವನ್ನು ಆರಿಸಿಕೊಂಡಳು ಎನ್ನುವುದು ಪೂರ್ವಜರಿಂದ ನಾವು ಕೇಳಿ ತಿಳಿದಂತಹ ವಿಚಾರ.
ಅಡೂರು ಸೀಮೆಯ ದೇವರಾದಂತಹ ಮಹಾಲಿಂಗೇಶ್ವರನಲ್ಲಿ ಸ್ಥಳಾವಕಾಶವನ್ನು ನಿಲ್ಲುವುದಕ್ಕೆ, ನೆಲೆಯಾಗುವುದಕ್ಕೆ ಕೇಳಿದಂತಹ ಭಗವತಿಗೆ ದೇವರು ಸೂಚಿಸಿದರಂತೆ, ನಿನಗೆ ಇಷ್ಟವಾದಂತಹ ಸ್ಥಳವನ್ನು ನೀನೇ ಹುಡುಕಿಕೋ ಎನ್ನುವಂತಹ ರೀತಿಯಲ್ಲಿ ಹೇಳಿದರಂತೆ. ಹಾಗೆ ಅಲ್ಲಿಂದ ಹೊರಟಂತಹ ಭಗವತಿ ಮಾತೆಯು ಸ್ಥಳವನ್ನು ಅರಸುತ್ತಾ ಅರಸುತ್ತಾ ಬಂದದ್ದು ಕುಂಬಳೆ ಸೀಮೆಯ ಕಣ್ಣೂರು ಗ್ರಾಮದ ಸೂರಂಬೈಲು ಪೆರ್ನೆ ಎಂಬಲ್ಲಿಗೆ. ಅಲ್ಲಿ ವಿಶೇಷ ಥರವಾದಂತಹ ವಾತಾವರಣವನ್ನು ಕಂಡು, ಅಂದರೆ ಅತ್ತಿ, ಇತ್ತಿ, ಅಶ್ವತ್ಥ, ಪಾಲೆ ಮುಂತಾದಂತಹ ದೇವವೃಕ್ಷಗಳಿಂದ ಒಡಗೂಡಿದಂತಹ ಪ್ರದೇಶದಲ್ಲಿ ಹಾವು ಮುಂಗುಸಿ ಹುಲಿದನಗಳೆಲ್ಲ ಅನ್ಯೋನ್ಯತೆಯಿಂದ ನೆಲೆಸಿದ್ದಂತಹ ಆ ದೃಶ್ಯವನ್ನು ಕಂಡಂತಹ ಭಗವತಿ ಮಾತೆ ಈಗ ಪ್ರಕೃತ ಕ್ಷೇತ್ರ ನಿರ್ಮಾಣವಾಗಿರುವಂತಹ ಸ್ಥಳದಲ್ಲಿರುವಂತಹ ಒಂದು ಕಲ್ಲಿನಲ್ಲಿ ಕುಳಿತಳು ಎನ್ನುವುದು ಇತಿಹಾಸದಿಂದ ತಿಳಿದು ಬಂದಂತಹ ವಿಚಾರ. ಆ ಸ್ಥಳವನ್ನು ನಾವು ಇವತ್ತು ಕೂಡ ಆರಾಧ್ಯ ಭಾವದಿಂದ ಕಾಣ್ತಾ ಇದ್ದೇವೆ. ತಾಯಿ ಕುಳಿತಂತಹ ಸ್ಥಳಕ್ಕೆ ಕೈಲಾಸ ಕಲ್ಲು ಎನ್ನುವಂತಹ ಪ್ರತ್ಯೇಕವಾದಂತಹ ಹೆಸರು ಕೂಡ ಉಂಟು. ನಂತರದಲ್ಲಿ ನಮ್ಮ ಪೂರ್ವಜರು ಅವರಿಂದ ಆಗುವ ರೀತಿಯಲ್ಲಿ ಕ್ಷೇತ್ರ ನಿರ್ಮಾಣ ಮಾಡಿದರು. ತದನಂತರ ಒಂದು ಶತಮಾನಗಳೇ ಬಹುಶಃ ಕಳೆದಿರಬಹುದು. ನಂತರ ಪುನರ್ನವೀಕರಣ ಆಯಿತು. ಈಗ 2020ರಲ್ಲಿ ಕ್ಷೇತ್ರ ಪೂರ್ಣವಾದಂತಹ ಪ್ರಮಾಣದಲ್ಲಿ, ಪೂರ್ಣ ಪ್ರಮಾಣದಲ್ಲಿ ನವೀಕರಣ ಕೆಲಸ ಪೂರ್ಣವಾಗಿ 2020ನೇ ಇಸವಿ ಮಾರ್ಚ್ 20ನೇ ತಾರೀಕಿನಂದು ಬ್ರಹ್ಮಕಲಶೋತ್ಸವವನ್ನು ಆಚರಿಸಿ ಸಂಭ್ರಮದಿಂದ ಇಡೀ ಸಮುದಾಯ ಮಾತ್ರ ಅಲ್ಲ, ಇಡೀ ಊರ ಪರವೂರ ಎಲ್ಲರೂ ಕೂಡ ಸಂಭ್ರಮವನ್ನು ಆಚರಿಸಿದರು. ಅದು ಕಳೆದಂತಹ ನಂತರದಲ್ಲಿ ಕಳಿಯಾಟ ಮಹೋತ್ಸವ ಕೂಡಲೇ ಆಗಬೇಕಿತ್ತು. ಆದರೆ ಅದಕ್ಕಿರುವಂತಹ ಅವಕಾಶ ನಮಗಿರಲಿಲ್ಲ. ಎಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬ್ರಹ್ಮಕಲಶ ಮಾರ್ಚ್ 20ಕ್ಕೆ ಆಗಿದೆಯೋ, ಮಾರ್ಚ್ 21ನೇ ತಾರೀಕಿಗೆ ಭಾರತದಾದ್ಯಂತ ಕೋವಿಡ್ನ ಕಾರಣದಿಂದಲಾಗಿ ಭಾರತ ಶಟ್ಡೌನ್ ಆಗಿತ್ತು. ಆ ನಂತರ ನಮಗೆ ಉತ್ಸವವನ್ನು ಆಚರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದೀಗ ಸಮುದಾಯ ಬಾಂಧವರೆಲ್ಲ ಒಟ್ಟು ಸೇರಿಕೊಂಡು ಬಹಳ ವಿಜೃಂಭಣೆಯಿಂದ ಕಳಿಯಾಟ ಮಹೋತ್ಸವವನ್ನು ಆಚರಿಸಬೇಕು ಎನ್ನುವಂತಹ ತೀರ್ಮಾನಕ್ಕೆ ಬಂದು ಅದರಲ್ಲಿ ನಾವು ಕಾರ್ಯಪ್ರವೃತ್ತರಾಗಿ ಬರ್ತಾ ಇದ್ದೇವೆ. ಬರುವ ಮಾರ್ಚ್ ತಿಂಗಳ 1ನೇ ತಾರೀಕಿನಿಂದ 7ನೇ ತಾರೀಕಿನವರೆಗೆ ಕ್ಷೇತ್ರದಲ್ಲಿ ಬಹಳ ಸಂಭ್ರಮದಿಂದ 7 ದಿವಸಗಳ ಕಾಲ ಉತ್ಸವಾಚರಣೆ ನಡೆಯುತ್ತಾ ಇದೆ. ಕಳಿಯಾಟ ಮಹೋತ್ಸವ ಅಂತ ಕರೀತಾ ಇದ್ದೇವೆ. ಆ ಉತ್ಸವಕ್ಕೆ ಜಿಲ್ಲೆಯಿಂದಲೂ ಹೊರ ಜಿಲ್ಲೆಗಳಿಂದಲೂ ಹೊರ ರಾಜ್ಯಗಳಿಂದಲೂ ಭಾಳಷ್ಟು ಸಂಖ್ಯೆಯಲ್ಲಿ ಜನರು ಬರುವಂತಹ ನಿರೀಕ್ಷೆ ನಮಗೆ ಇದೆ. ಬಹಳ ಉತ್ಸವದ ಯಶಸ್ಸಿಗೋಸ್ಕರ ಎಲ್ಲ ರೀತಿಯ ವ್ಯವಸ್ಥೆಗಳು ಕ್ಷೇತ್ರದಲ್ಲಾಗ್ತಾ ಉಂಟು. ಆ ಉತ್ಸವದ ಒಂದು ತಯಾರಿಯಲ್ಲಿ ಒಟ್ಟು ಸಮುದಾಯ ಬಾಂಧವರು ವಿವಿಧ ಸಮಿತಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕಳಿಯಾಟ ಮಹೋತ್ಸವ ಅಂತ ಹೇಳಿದರೆ ತಾಯಿ ಭಗವತಿಯ ಮಂಗಲೋತ್ಸವ ಅಂತ ನಾವು ಹೇಳ್ತಾ ಇದ್ದೇವೆ. 20 ವರ್ಷಗಳ ಹಿಂದೆ ಕ್ಷೇತ್ರದಲ್ಲಿ ಕಳಿಯಾಟ ಮಹೋತ್ಸವ ಆಗಿತ್ತು. ಇದರ ಒಂದು ವಿಶೇಷತೆ ಏನು ಅಂತ ಹೇಳಿದರೆ, ವಾಣಿಯ ಸಮುದಾಯಕ್ಕೂ ಕಳಿಯಾಟ ಮಹೋತ್ಸವಕ್ಕೂ ಒಂದು ವಿಶೇಷವಾದಂತಹ ಒಂದು ವ್ಯವಸ್ಥೆ ಇದೆ ಅದರಲ್ಲಿ. ಸಾಮಾನ್ಯವಾಗಿ ಪೂರ್ವಕಾಲದಲ್ಲಿ ಕ್ಷೇತ್ರ ನಿರ್ಮಾಣವಾದ ಅಂದಿನಿಂದಲೇ 12 ವರ್ಷಗಳಿಗೆ ಒಮ್ಮೆ ಈ ಮಹಾ ಉತ್ಸವ ಆಗುವುದು ಅಂತ ಹೇಳಿ ಒಂದು ಪೂರ್ವ ಪದ್ಧತಿ ಇತ್ತು. ಆ ಕಳಿಯಾಟ ಮಹೋತ್ಸವ ಆಗುವಂತಹ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿಯೇ ಕ್ಷೇತ್ರದ ಆ ಕಳಿಯಾಟ ಮಹೋತ್ಸವ ನಡೆದ ಅದೇ ಚಪ್ಪರದಲ್ಲಿ ಇಡೀ ಸಮುದಾಯ ಬಾಂಧವರಿಗೆ ಯಾರು ಮದುವೆಯಾಗಲಿಕ್ಕೆ ಸಿದ್ಧರಾಗಿದ್ದಾರೋ ಅಂಥವರಿಗೆ ಸಾಮೂಹಿಕ ವಿವಾಹ ನಡೆಸಿಕೊಡುವಂತಹ ಒಂದು ವ್ಯವಸ್ಥೆ ಇತ್ತು. ಅಂದರೆ ಪೂರ್ವಕಾಲದಲ್ಲಿ 12 ವರ್ಷಗಳಿಗೆ ಒಮ್ಮೆ ವಾಣಿಯ ಸಮುದಾಯದವರಿಗೆ ವಿವಾಹ. ಬಹುಶಃ ಆ ಕಾಲದಲ್ಲಿ ಈ 12 ವರ್ಷಗಳ ಒಂದು ಮಧ್ಯಂತರ ವಿರಾಮ ಏನುಂಟು ಆ ಕಾರಣದಿಂದಲಾಗಿ ಬಾಲ್ಯ ವಿವಾಹ ಕೂಡ ಆ ಕಾಲದಲ್ಲಿ ಆಗ್ತಾ ಇತ್ತು. ಅಂದರೆ ಪ್ರಾಯ ಪೂರ್ತಿ ಆಗುವವರಿಗೆ ಕಾಯಲಿಕ್ಕಲ್ಲಿ ಅವಕಾಶ ಇಲ್ಲ, ಆ ರೀತಿಯಲ್ಲಿ 12 ವರ್ಷಗಳಿಗೆ ಆಗ್ತಾ ಇತ್ತು. ಆದರೆ ನಮ್ಮ ಕ್ಷೇತ್ರದಲ್ಲಿ ಆ ವ್ಯವಸ್ಥೆಯಿಂದ ಸಮಾಜದ ಒಂದು ಬೆಳವಣಿಗೆ ಆಗ್ತಾ ಹೋಗುವ ಸಂದರ್ಭದಲ್ಲಿ ಈ 12 ವರ್ಷಗಳಿಗೆ ಒಮ್ಮೆ ವಿವಾಹ ಎನ್ನುವಂತಹ ಆ ಒಂದು ವ್ಯವಸ್ಥೆಯನ್ನು ಸ್ವಲ್ಪ ನಾವು ಬದಲಿಸಿ ವರ್ಷದಲ್ಲಿ ಒಂದು ಬಾರಿ ಮದುವೆ ಎನ್ನುವಂತಹ ತೀರ್ಮಾನವನ್ನು ಕೂಡ ಕೈಗೊಂಡು ಆ ರೀತಿಯಲ್ಲಿ ಸಮುದಾಯ ನಡೆದು ಬರ್ತಾ ಇತ್ತು. ಒಂದು 10-25 ವರ್ಷಗಳ ಹಿಂದೆ ಪುನಃ ನಾವು ಅದರಲ್ಲಿ ಇನ್ನೂ ಸ್ವಲ್ಪ ಸುಧಾರಣೆಗೆ ನಾವು ಬರಬೇಕು ಎನ್ನುವಂತಹ ರೀತಿಯಲ್ಲಿ ವರ್ಷದಲ್ಲಿ 2 ಬಾರಿ ಈ ಸಾಮೂಹಿಕ ವಿವಾಹವನ್ನು ನಡೆಸುವುದು ಎನ್ನುವಂತಹ ತೀರ್ಮಾನ ಮಾಡಿಕೊಂಡು ಆ ರೀತಿ ನಾವು ಮುಂದುವರಿಯುತ್ತಾ ಬಂದದ್ದು ಉಂಟು. ಅಂದರೆ ಈ ಎರಡು ಕಲ್ಯಾಣ ಮಹೋತ್ಸವಗಳು ಕೂಡ ನಡೆಯುವುದು, ವಿವಾಹ ಸಾಮೂಹಿಕ ವಿವಾಹ ನಡೆಯುವುದು ಅದು ಎರಡು ಉತ್ಸವಗಳ ಜೊತೆಯಲ್ಲಿ. ಒಂದು ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಪೂರಂ ಉತ್ಸವ, ಮತ್ತೊಂದು ನವೆಂಬರ್ ತಿಂಗಳಲ್ಲಿ ಸಾಮಾನ್ಯವಾಗಿ ಬರುವಂತಹ ಉದಯಾಸ್ತಮಾನ ಉತ್ಸವ. ಅದು ಎರಡು ಕೂಡ ಕ್ಷೇತ್ರದ ವಿಶೇಷ ಉತ್ಸವ ಸಂದರ್ಭಗಳು. ಅದಕ್ಕೆ ಜೊತೆಗೂಡಿಸಿಕೊಂಡು ಸಾಮೂಹಿಕ ವಿವಾಹವನ್ನು ನಾವು ನಡೆಸುವಂತಹ ಪದ್ಧತಿ ಈಗ ಉಂಟು. ಹಿಂದೆ ಅದು ಹಾಗೆ ಇರಲಿಲ್ಲ, ಅದು 12 ವರ್ಷಗಳಿಗೆ ನಡೆಯುತ್ತಾ ಇತ್ತು. ಈ ಕಳಿಯಾಟ ಮಹೋತ್ಸವದ ಸಂದರ್ಭದಲ್ಲಿ ಏನು ವಿಶೇಷ ಅಂತ ಹೇಳಿದರೆ, ಈಗಲೂ ಕೂಡ ನಾವು ಅದನ್ನೇ ಅನುಸರಿಸಿಕೊಂಡು ಬರುವುದು. ಎಲ್ಲಿ ಕಳಿಯಾಟ ಮಹೋತ್ಸವಕ್ಕೆ ನಾವು ಭೋಜನಕ್ಕೆ ಇರುವಂತಹ ವ್ಯವಸ್ಥೆ ಮಾಡಿದ್ದೇವೆ, ಚಪ್ಪರದ ವ್ಯವಸ್ಥೆ ಮಾಡಿದ್ದೇವೆ, ಬಹಳ ಸರಳ ರೀತಿಯಲ್ಲಿ ಇವತ್ತು ಕೂಡ ಅದೇ ಚಪ್ಪರದಡಿಯಲ್ಲಿ ವಿಶೇಷ ವ್ಯವಸ್ಥೆ ಬೇರೆ ಏನೂ ಇಲ್ಲದೆ ಅದೇ ಚಪ್ಪರದಡಿಯಲ್ಲಿ ವಿವಾಹವನ್ನು ನಡೆಸಿಕೊಡುವಂತಹ ಪದ್ಧತಿ ಉಂಟು. ಅದನ್ನು ಸಮುದಾಯ ಬಾಂಧವರು ಎಲ್ಲರೂ ಕೂಡ ಬಹಳ ಸಂತೋಷದಿಂದ, ಆತ್ಮಪೂರ್ತಿ ವಿಶ್ವಾಸದಿಂದ, ತಾಯಿ ಭಗವತಿಯ ಮೇಲಿರುವಂತಹ ವಿಶ್ವಾಸದಿಂದ ಅದನ್ನು ಸ್ವೀಕರಿಸಿಕೊಂಡು ಬಹಳ ಸರಳ ರೀತಿಯಲ್ಲಿ ತಮ್ಮ ಮದುವೆಯನ್ನು ನಡೆಸಿಕೊಂಡು ಅವರು ಹೋಗುವುದಕ್ಕೆ ಸಿದ್ಧರಾಗಿದ್ದಾರೆ. ಪೆರ್ಣೆ ಕ್ಷೇತ್ರ ವಾಣಿಯ ಸಮುದಾಯದ ಕ್ಷೇತ್ರ, ಹಾಗೆಯೇ ಇದೇ ರೀತಿಯ ಕ್ಷೇತ್ರಗಳು ಹಲವಾರು ಉಂಟು ಕೇರಳದಲ್ಲಿ. ಒಟ್ಟು ಪ್ರಧಾನವಾದಂತಹ ಮುಚ್ಚಿಲೋಟು ಭಗವತಿ ಕ್ಷೇತ್ರಗಳು 18, ಅದು ಪ್ರಧಾನವಾದದ್ದು. ಅದರಲ್ಲಿ ಮೊದಲನೆಯದ್ದು ಕರಿವೆಳ್ಳೂರು ಕ್ಷೇತ್ರ. ಅಲ್ಲಿ ಭಗವತಿಯ ಆವಿರ್ಭಾವ ಉಂಟಾದಂತಹ ಸ್ಥಳ ಅದು. ಅದಕ್ಕೆ ನಾವು ಹೇಳೋದು ಆದಿ ಕರಿವೆಳ್ಳೂರು. 18ನೆಯದು. ಆ ನಂತರ ಬರುವಂತಹ ಪ್ರಧಾನ 18ರಲ್ಲಿ ಈಚೆ ಈಚೆ ಬರ್ತಾ ಇದ್ದಾಗೆ 18ನೆಯ ಕ್ಷೇತ್ರವಾಗಿದೆ Perne Muchilot Bagavathi ಕ್ಷೇತ್ರ. ಈ Perne Muchilot Bagavathi ಕ್ಷೇತ್ರಕ್ಕೂ ಕೂಡ ಕರಿವೆಳ್ಳೂರು ಕ್ಷೇತ್ರದಷ್ಟೇ ಪ್ರಾಧಾನ್ಯತೆ ಉಂಟು. ಮಾತ್ರವಲ್ಲ, ಅಲ್ಲಿ ಕರಿವೆಳ್ಳೂರು ಕ್ಷೇತ್ರದಲ್ಲಿ ಈ ಕಾಲದಲ್ಲಿ ಆಚರಿಸಿಕೊಂಡು ಬರುವಂತಹ ಆಚಾರ ಅನುಷ್ಠಾನಗಳು ಏನುಂಟು ಅದಕ್ಕಿಂತಲೂ ಹೆಚ್ಚಿನ ರೀತಿಯಲ್ಲಿರುವಂತಹ ಸಮುದಾಯದಲ್ಲಿ ಪೂರ್ವಜರು ಯಾವ ಆಚಾರ ಅನುಷ್ಠಾನಗಳನ್ನು ಸಮುದಾಯದ ಕಿರಿಯರಿಗೆ ಧಾರೆ ಎರೆದು ಕೊಟ್ಟಿದ್ದಾರೋ ಅದನ್ನು ಇವತ್ತಿಗೂ ಕೂಡ ಅದನ್ನು ಪರಿಪಾಲಿಸಿಕೊಂಡು ಬರುವಂತಹ ಪದ್ಧತಿ ಪೆರ್ನೆ ಕ್ಷೇತ್ರದಲ್ಲಿ ಉಂಟು. ಹಾಗೆ ಅಂತ ಹೇಳಿದರೆ ಬರೀ 18 ಕ್ಷೇತ್ರಗಳು ಮಾತ್ರ ಇರುವುದು ಅಂತೇಳಿ ಅಲ್ಲ, ಸುಮಾರು 120ಕ್ಕಿಂತ ಹೆಚ್ಚು ಮುಚ್ಚಿಲೋಟು ಭಗವತಿ ಕ್ಷೇತ್ರಗಳು ಕೇರಳದಲ್ಲಿ ಇದೆ. ಆದರೆ ಅದರಲ್ಲಿ 18 ಪ್ರಧಾನ ಕ್ಷೇತ್ರಗಳು, ಅದರಲ್ಲಿ ಒಂದು ಪೆರ್ನೆ ಭಗವತಿ ಕ್ಷೇತ್ರ.
ಇಲ್ಲಿ ಅಚ್ಚಮಾರರು ಮತ್ತು ಕಾರ್ನವರು ಮತ್ತೆ ಅವರನ್ನ ನಾವು ಆಯ್ಕೆ ಮಾಡುವಾಗ ಸಮುದಾಯದ ಒಳಪಟ್ಟವರನ್ನ ಆಯ್ಕೆ ಮಾಡಲಾಗುತ್ತೆ. ಅಂದ್ರೆ ಇದರ ಸ್ವಲ್ಪ ಬಗ್ಗೆ ಸ್ವಲ್ಪ ಮಾತಾಡ್ಬೋದಾ?
ಕ್ಷೇತ್ರದಲ್ಲಿ ವಿಶೇಷವಾದಂತಹ ಕ್ಷೇತ್ರದ ಆಚಾರ ಅನುಷ್ಠಾನಗಳೇನುಂಟು ಅದನ್ನು ನಡೆಸುವುದಕ್ಕೂ ಅದರ ಕರ್ಮಿಗಳಾಗಿ ಕರ್ತವ್ಯವನ್ನು ನಿರ್ವಹಿಸುವುದಕ್ಕೆ ವಾಣಿಯ ಸಮುದಾಯದಿಂದ ವ್ಯಕ್ತಿಗಳನ್ನು ಆರಿಸಬೇಕಾಗ್ತದೆ. ಅಂದರೆ ಅವರು ತಮ್ಮ ಜೀವನ ಶೈಲಿಯಲ್ಲಿಯೇ ಕೆಲವೊಂದು ಬದಲಾವಣೆಯನ್ನು ತಂದುಕೊಳ್ಳಬೇಕಾಗ್ತದೆ. ಈಗ ಹೀಗಾದರೆ ಇಂತಹ ಒಂದು ಆಚಾರ ಸ್ಥಾನಕ್ಕೆ ಬಂದರೆ. ಹಾಗೆಂದು ನಮ್ಮ ವಾಣಿಯ ಸಮುದಾಯದಲ್ಲಿ ಪ್ರಧಾನವಾಗಿ 9 ಕುಟುಂಬಗಳಿವೆ. 9 ಕುಟುಂಬಗಳು ಅಂತ ಹೇಳಿದರೆ ಒಂದು ಮನೆಗೆ ಸೀಮಿತ ಅಲ್ಲ, ಅದು ಒಂದು ತರವಾಡು ಹಾಗೆ ನಾವು ಅದನ್ನು ಹೇಳ್ಬೋದು. ಅಂತಹ 9 ಕುಟುಂಬಗಳು ಪೂರ್ವಕಾಲದಲ್ಲಿ ಹಾಗೆ ಇತ್ತು. 9 ಕುಟುಂಬಗಳು ಅಂತ ಹೇಳಿದರೆ ನಾವು ಗೋತ್ರಗಳು ಅಂತ ಹೇಳ್ತೇವೆ. ಆ ಥರ 9 ಗೋತ್ರಗಳು, 9 ಬರಿ, ನಾವು ತುಳುವಲ್ಲಿ ಹಾಗೆ ಹೇಳ್ತೇವೆ ಬರಿ ಅಂತ ಹೇಳಿ. ಹಾಗೆ 9 ಗೋತ್ರಗಳಿಗೆ ಸೇರಿದಂತಹ ವಾಣಿಯ ಸಮುದಾಯದವರು ಕ್ಷೇತ್ರಕ್ಕೆ ಒಳಪಟ್ಟವರಾಗಿರ್ತಾರೆ. ಆದರೆ ನಮ್ಮ ಪೆರ್ನೆ ಕ್ಷೇತ್ರದ ಒಂದು ವಿಶೇಷತೆ ಏನು ಅಂತ ಹೇಳಿದರೆ ಅಲ್ಲಿ 9 ಇಲ್ಲ, ಕೇವಲ 8 ಗೋತ್ರಗಳು, 7 ಗೋತ್ರಗಳಿಗೆ ಸೇರಿದಂತಹ ವಾಣಿಯ ಸಮುದಾಯದವರಿದ್ದಾರೆ. ಈ 7 ಗೋತ್ರಗಳಿಂದ ಕ್ಷೇತ್ರಕ್ಕೆ ಅಗತ್ಯವಿರುವಂತಹ ಪೂಜಾರಿಗಳನ್ನು ಅಂದಿತಿರಿಯಾನ್ ಅಂತ ಹೇಳ್ತೇವೆ ನಾವು, ಮತ್ತು ಕೋಮರಂ ಅಂತ ಹೇಳ್ತೇವೆ. ಈ ರೀತಿ ಬೇರೆ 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 ವ್ಯವಸ್ಥಾ ಭಾಗಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸಬೇಕಾದಂತಹ ಜನರನ್ನು ಆರಿಸಲಾಗ್ತದೆ. ಹಾಗೆ ಇದನ್ನು ಕ್ಷೇತ್ರಕ್ಕೆ ಒದಗಿಸಿಕೊಡುವಂತಹ ಜವಾಬ್ದಾರಿ ಇರುವುದು ಪ್ರತಿಯೊಂದು ಪ್ರತಿಯೊಂದು ತರವಾಡಿಗೆ ಇರ್ತದೆ. ಒಂದೊಂದು ಗೋತ್ರದ ಒಂದೊಂದು ತರವಾಡಿಗೆ ಇರ್ತದೆ. ಅದು ಪಾರಂಪರಿಕವಾಗಿ ಬಂದ ರೀತಿಯಲ್ಲಿ ಅದರ ಅದರ ಆರಿಸುವಂತಹ ವ್ಯವಸ್ಥೆ, ಮತ್ತು ಅವರಿಗೆ ಆ ನಂತರದಲ್ಲಿ ಅದರ ವ್ಯವಸ್ಥಾ ಭಾಗಗಳನ್ನು ಅವರಿಗೆ ತಿಳಿಸುವುದು, ಇದೆಲ್ಲ ಪಾರಂಪರಿಕವಾದಂತಹ ಶೈಲಿಯಲ್ಲಿ ನಡೆದು ಹೋಗ್ತದೆ. ಒಟ್ಟು ಕ್ಷೇತ್ರದಲ್ಲಿ 8 ಕೋಮರತ್ತಚ್ಚನ್ ಅಂತ ನಾವು ಹೇಳ್ತೇವೆ. 8 ಮಂದಿ ಅವರಿಗೆ ನಿರ್ಬಂಧವಾಗಿ ಬಳೆ ಇಡಬೇಕು. ಅವರನ್ನು ಕೋಮರತ್ತಚ್ಚನ್ ಅಂತ ಹೇಳಿ ನಾವು ಹೇಳ್ತೇವೆ. ನಂತರದಲ್ಲಿ ಕ್ಷೇತ್ರದ ಒಳಗೆ ಕರ್ತವ್ಯವನ್ನು ನಿರ್ವಹಿಸುವಂತಹ ನಾವು ದೇವಸ್ಥಾನಗಳಲ್ಲಿ ಅರ್ಚಕರಿರ್ತಾರೆ. ಅದಕ್ಕೆ ಸರಿಸಮಾನವಾದಂತಹ ರೀತಿಯಲ್ಲಿ ಸಮುದಾಯದಲ್ಲೂ ಕೂಡ ಕ್ಷೇತ್ರದ ಒಳಗಿನ ಪೂಜಾ ವಿಧಿಗಳು ಏನುಂಟು ಅದನ್ನೆಲ್ಲ ಮಾಡುವುದಕ್ಕೆ 4 ಜನ ವ್ಯಕ್ತಿಗಳನ್ನು ಆರಿಸಿಕೊಳ್ತಾರೆ. ಅವರನ್ನು ನಾವು ಅಂದಿತಿರಿಯಾನ್ ಅಂತ ಹೇಳ್ತೇವೆ. ಮಲಯಾಳದಲ್ಲಿ ಅಂದಿತಿರಿಯಾನ್. ಈಗ ನಮ್ಮ ಕಾಸರಗೋಡಿನಲ್ಲೆಲ್ಲ ನಾವು ನಾಲ್ತಿಯಾರ್ ಅಂತ ಹೇಳ್ತೇವೆ. ಅವರು ಆ ಕರ್ತವ್ಯವನ್ನು ಅವರು ನಿರ್ವಹಿಸ್ತಾರೆ. ನಂತರ ಒಂದೊಂದು ಪ್ರಾದೇಶಿಕವಾಗಿ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಒಂದೊಂದು ಪ್ರದೇಶದಲ್ಲೂ ಕೂಡ ಕೆಲವೊಂದು ಸಮುದಾಯದ ಪಾರಂಪರಿಕವಾದ ರೀತಿಯಲ್ಲಿ ಕಾರ್ಯಕ್ರಮಗಳು ನಡೆಯುತ್ತವೆ. ಆ ಕಾರ್ಯಕ್ರಮಗಳ ವ್ಯವಸ್ಥಾ ಭಾಗವನ್ನು ನೋಡಿಕೊಳ್ಳುವುದಕ್ಕೆ ಕ್ಷೇತ್ರದಿಂದಲೇ ನಿಯುಕ್ತಿಗೊಂಡಂತಹ ವ್ಯಕ್ತಿಗಳಿರ್ತಾರೆ. ಅವರನ್ನು ನಾವು ಚೆಟ್ಟಿಯಾನ್ ಅಂತ ಹೇಳ್ತೇವೆ, ಮತ್ತು ರಂಡಡುಕ್ ಅಂತ ಹೇಳ್ತೇವೆ. ಈ ರೀತಿಯ ವ್ಯವಸ್ಥೆಗಳೆಲ್ಲ ಒಟ್ಟಿನಲ್ಲಿ ಹೇಳುವುದಾದರೆ ಒಂದು ಪೂರ್ಣವಾದಂತಹ ಸರ್ಕಾರದಲ್ಲಿ ಯಾವ ರೀತಿಯ ಒಂದು ಯೋಜನಾ ಕ್ರಮಗಳೆಲ್ಲ ಇವೆಯೋ ಅದೇ ರೀತಿಯಲ್ಲಿ ಪೆರ್ಣೆ ಕ್ಷೇತ್ರವು ನಡೆಯುತ್ತಾ ಉಂಟು. ಈಗ ನಮಗೆ ನಾವು ಹೇಳ್ತೇವೆ, ನಮ್ಮಲ್ಲಿ ನ್ಯಾಯಾಂಗ ವ್ಯವಸ್ಥೆ ಉಂಟು, ಕಾರ್ಯಾಂಗ ವ್ಯವಸ್ಥೆ ಉಂಟು. ಹಾಗೆ ಕ್ಷೇತ್ರದಲ್ಲೂ ಕೂಡ ನ್ಯಾಯಾನ್ಯಾಯಗಳನ್ನು ತೀರ್ಮಾನಿಸುವಂತಹ ಒಂದು ವ್ಯವಸ್ಥೆ ಪೆರ್ಣೆಯಲ್ಲಿ ಉಂಟು. ಅದಕ್ಕೆ ನಾವು ಪಡಿಪುರೆ ಅಂತ ಹೇಳ್ತೇವೆ. ನಮ್ಮ ಕ್ಷೇತ್ರದ ಮುಂಭಾಗದಲ್ಲಿ ಇವತ್ತಿಗೂ ಕೂಡ ಮುಳಿ ಹಾಸಿದಂತಹ ಒಂದು ಕಟ್ಟಡವನ್ನು ಹೊಂದಿದಂತಹ ಒಂದು ವ್ಯವಸ್ಥೆ ಉಂಟು. ಬಹುಶಃ ನಾವು ಆ ಕಟ್ಟಡವನ್ನು ನಮಗೆ ಯಾವ ರೀತಿಯಲ್ಲಿ ಬದಲಿಸಬಹುದಿತ್ತು, ಆದರೆ ತಾಯಿ ಭಗವತಿಯ ನಿರ್ದೇಶ ಏನು ಅಂತ ಹೇಳಿದರೆ ಅದು ಯಥಾಸ್ಥಿತಿಯಲ್ಲಿ ಮುಂದುವರಿಯಬೇಕು ಎನ್ನುವಂಥದ್ದು. ಅದೇ ರೀತಿಯಲ್ಲಿ ನಾವು ಅದನ್ನು ಇವತ್ತು ಕೂಡ ಪರಿಪಾಲಿಸಿಕೊಂಡು ಬರ್ತಾ ಇದ್ದೇವೆ. ಅಲ್ಲಿ ಕುಳಿತುಕೊಂಡು ಸಮುದಾಯದ ಜನರೊಳಗೆ ಬಹುಶಃ ಕೆಲವೊಮ್ಮೆ ಕೆಲವು ಸಂದರ್ಭದಲ್ಲಿ ವ್ಯಾಜ್ಯಗಳು, ಮನಕ್ಲೇಶಗಳೆಲ್ಲ ಬರುವುದಕ್ಕೆ ಸಾಧ್ಯತೆ ಉಂಟು. ಅಂತಹ ಸಂದರ್ಭದಲ್ಲಿ ಆ ಕುರಿತಾದಂತಹ ದೂರು ಕ್ಷೇತ್ರಕ್ಕೆ ಬರ್ತದೆ. ಅದನ್ನು ನಮ್ಮ ಕ್ಷೇತ್ರದ ಅಚ್ಚಮ್ಮಾರರು, ಕಾರ್ನವಮಾರರು ಅಂತ ಹೇಳಿದರೆ ಅವರು ಇದರ ಆಡಳಿತಾಧಿಕಾರಿಗಳು ಅಂತ ಹೇಳಿ ಕ್ಷೇತ್ರದ ಆಡಳಿತವನ್ನು ಫುಲ್ ಅವರು ನೋಡಿಕೊಳ್ಬೇಕು. ಅವರ ಸಮಕ್ಷಮದಲ್ಲಿ ಮಾತುಕತೆ ನಡೆಸಿ ಏನು ವ್ಯಾಜ್ಯಗಳುಂಟೋ ಅದನ್ನೆಲ್ಲ ಮಾತುಕತೆಗಳ ಮೂಲಕ ಪರಿಹರಿಸಿ ಕೋರ್ಟು, ಪೊಲೀಸ್ ಸ್ಟೇಷನ್ ಇಂಥದ್ರ ಕಡೆಗೆ ಇವತ್ತಿಗೂ ಕೂಡ ನಮ್ಮ ಸಮುದಾಯ ಬಾಂಧವರು ಹೋಗುವುದಿಲ್ಲ. ಅದು ನಮಗೆ ಅಭಿಮಾನದಿಂದ ಹೇಳುವಂತಹ ವಿಷಯ. ನಮ್ಮ ಸಮಸ್ಯೆಗಳು ಏನುಂಟು, ಪರಸ್ಪರ ಇರುವಂತಹ ಸಮಸ್ಯೆಗಳು ಉಂಟು, ಆ ಸಮಸ್ಯೆಗಳನ್ನು ಬಹಳ ಸೂಕ್ಷ್ಮ ರೀತಿಯಲ್ಲಿ, ಅಂದರೆ ಅಷ್ಟೊಂದು ಸುಲಲಿತವಾಗಿ ನಾವು ಸಮಸ್ಯೆಯನ್ನು ಪರಿಹರಿಸುವುದು ಅಂತ ಹೇಳ್ತೇವೆ. ಆ ರೀತಿಯಲ್ಲಿ ಪರಿಹರಿಸುವಂತಹ ಒಂದು ವ್ಯವಸ್ಥೆ ಅದು. ಅದಕ್ಕೆ ನಾವು ಸತ್ಯ ಚಾವಡಿ ಅಂತ ಹೇಳ್ತೇವೆ. ಪ್ರತಿಯೊಬ್ಬ ವಾಣಿಯ ಸಮುದಾಯದವನು ಕೂಡ ಭಕ್ತಿಭಾವದಿಂದ ಪಡಿಪುರಿಯಲ್ಲಿ ಆ ಸತ್ಯ ಚಾವಡಿಯಲ್ಲಿ ತೆಗೆಯುವ ತೀರ್ಮಾನ ಏನುಂಟೋ ಅದಕ್ಕೆ ಯಾವತ್ತೂ ಅವ ತಲೆಬಾಗ್ತಾನೆ.
ಇಲ್ಲಿ ಅನಂತಪುರ ಕ್ಷೇತ್ರಕ್ಕೂ ಈ ಪೆರ್ನೆ ಕ್ಷೇತ್ರಕ್ಕಿರುವ ಒಂದು ಪ್ರಾಧಾನ್ಯತೆ ಬಗ್ಗೆ ಮಾತಾಡ್ಬೋದಾ?
ಪೂರ್ವಕಾಲದಲ್ಲಿ ಪೆರ್ನೆ ಕ್ಷೇತ್ರ ನಿರ್ಮಾಣವಾದಂತಹ ಕಾಲಕ್ಕೆ ಇಲ್ಲಿ ಕ್ಷೇತ್ರ ನಿರ್ಮಾಣವಾದ ನಂತರದಲ್ಲಿ ಕೆಲವೊಂದು ಸಮಸ್ಯೆಗಳು ಉಂಟಾಯ್ತಲ್ಲಿ. ಅಂದರೆ ಅದರ ಸ್ಥಳ ವಿವಾದ ಆಗಿರ್ಬೋದು ಅಥವಾ ವ್ಯವಸ್ಥಾ ಭಾಗಗಳ ಕುರಿತಾಗಿ ಆಗಿರ್ಬೋದು. ಆಗ ಸಮಾಜದಲ್ಲಿ ಉನ್ನತ ಸ್ತರದಲ್ಲಿದ್ದಂತಹ ವ್ಯಕ್ತಿಗಳು ಅದು ನಮ್ಮದು, ನಾವು ಮಾಡಿದ್ದು, ಹಾಗೆ ಹೀಗೆ ಅಂತ ಹೇಳುವಂತಹ ಒಂದು ಸಮಸ್ಯೆಗಳು ಬರುವಂತಹ ಕಾಲದಲ್ಲಿ ಸ್ವಾಭಾವಿಕ ಸಮಸ್ಯೆ ಬರುವುದು ಸ್ವಾಭಾವಿಕ. ಅದನ್ನು ಪರಿಹರಿಸುವುದಕ್ಕೆ ಸಹಾಯ ಮಾಡಿದವರು ಅನಂತಪುರದವರು, ಅನಂತಪುರ ಮನೆತನದವರು. ಪೆರ್ಣೆ ಕ್ಷೇತ್ರದ ವಾಣಿಯ ಸಮುದಾಯದವರ ಕ್ಷೇತ್ರಕ್ಕೂ ಅವರಿಗೂ ಏನು ಸಮಸ್ಯೆ ಬಂತು ಅದನ್ನು ಪರಿಹರಿಸುವುದಕ್ಕೆ ಅವರು ವಾಣಿಯ ಸಮುದಾಯಕ್ಕೆ ಸಹಾಯ ಮಾಡಿದ್ದಾರೆ. ಆ ಸಹಾಯವನ್ನು ಪಡೆದ ಕಾರಣದಿಂದಲಾಗಿ ಅವರಿಗೆ ಒಂದು ಪ್ರಧಾನವಾದಂತಹ ಸ್ಥಾನವನ್ನು ನಾವು ಪೆರ್ಣೆಯಲ್ಲಿ ಕೊಟ್ಟಿದ್ದೇವೆ. ಅವರನ್ನು ನಾವು ಯಜಮಾನರು ಅಂತ ಕರೀತೇವೆ. ಉತ್ಸವದ ಸಂದರ್ಭಗಳಲ್ಲಿ ಆ ಮನೆತನಕ್ಕೆ ಒಳಪಟ್ಟಂತಹ ಹಿರಿಯ ವ್ಯಕ್ತಿಯೊಬ್ಬರು ಕ್ಷೇತ್ರಕ್ಕೆ ಬರುವುದು ಸಂಪ್ರದಾಯ. ಅವರಿಗೆ ನಮ್ಮ ಪಡಿಪುರೆಯಲ್ಲಿ ಒಂದು ಪ್ರತ್ಯೇಕವಾದಂತಹ ಸ್ಥಾನವನ್ನು ನಾವು ಕೊಡ್ತೇವೆ. ಅದರಲ್ಲಿ ಅವರು ಕುಳಿತುಕೊಳ್ತಾರೆ. ಅವರ ಸಮಕ್ಷಮದಲ್ಲಿ ನಮ್ಮಲ್ಲಿ ಏನು ವಿಚಾರ ವಿನಿಮಯ ಮಾಡಲಿಕ್ಕೆ ಉಂಟು ಅದೆಲ್ಲ ನಾವು ಮಾಡ್ತೇವೆ. ಎಲ್ಲ ವಿಚಾರ ವಿನಿಮಯ ಆಗಿರ್ಬೋದು, ಅಥವಾ ಏನಾದರೂ ಮಾತುಕತೆ ಆಗಿರ್ಬೋದು, ಅಥವಾ ಏನಾದರೂ ಮನಕ್ಲೇಶಗಳ ಪರಿಹಾರ ಇರ್ಬೋದು, ಅದೆಲ್ಲವನ್ನು ನಾವು ಅವರ ಸಮಕ್ಷಮದಲ್ಲಿ ಮಾಡ್ತೇವೆ. ಅದರ ಜೊತೆಯಲ್ಲಿ ಕ್ಷೇತ್ರದ ಒಂದು ಭಂಡಾರ ಅಂತೇಳಿ ಉಂಟು. ಆ ಭಂಡಾರ ಇಡುವುದು ನಾವು ಯಾವಾಗಲೂ ಅನಂತಪುರದ ಮನೆತನದಲ್ಲಿ, ಅನಂತಪುರ ಅನಂತ ಪದ್ಮನಾಭ ಸ್ವಾಮಿ ಕ್ಷೇತ್ರದ ಹತ್ತಿರದಲ್ಲಿ ಒಂದು ಪೂರ್ವಕಾಲದಿಂದಲೇ ಇದ್ದಂತಹ ಒಂದು ಮನೆತನ, ಅಲ್ಲಿ ನಾವು ಭಂಡಾರವನ್ನು ಇಡ್ತೇವೆ. ಯಾಕೆ ಇಟ್ಟದ್ದು ಅಂತ ಹೇಳಿದರೆ, ಪೂರ್ವಕಾಲದಲ್ಲಿ ಅವರಿಗೂ ನಮಗೂ ಇದ್ದಂತಹ ವಿಶ್ವಾಸಪಾತ್ರವಾದಂತಹ ಒಂದು ಮಾತುಕತೆಯ ಮೂಲಕ, ಆ ಸಂಬಂಧದ ಮೂಲಕ ನಾವು ಅದನ್ನು ಭಂಡಾರ ಇಡ್ತಾ ಇದ್ದೇವೆ. ಈಗಲೂ ಕೂಡ ಅಷ್ಟೇ ಕ್ಷೇತ್ರದಲ್ಲಿ ಇಡುವಂತಹ ವ್ಯವಸ್ಥೆ ಉಂಟು, ಆದರೆ ಅದನ್ನು ಇಡುವ ಹಾಗಿಲ್ಲ. ಯಾಕಂತ ಹೇಳಿದರೆ ಅದು ನಮಗೆ ಒಂದು ಸಂಪ್ರದಾಯವಾಗಿ ಬದಲಾಗಿ ಬಂತು. ಆದ್ದರಿಂದ ನಮ್ಮ ಇಲ್ಲಿ ಕಾರ್ಯಕ್ರಮಗಳಾಗುವಾಗ, ಪ್ರಾರಂಭ ಆಗುವಾಗ ನಾವು ಭಂಡಾರ ತರ್ತೇವೆ, ಕಾರ್ಯಕ್ರಮ ಮುಗಿದಾಗುವಾಗ ಭಂಡಾರವನ್ನು ಮಾಡ್ಕೊಂಡೋಗಿ ಅಲ್ಲಿ ಕ್ಷೇತ್ರದಲ್ಲಿ ಅವರ ಮನೆತನದಲ್ಲಿ, ಆ ಮನೆತನದ ಮನೆಯಲ್ಲಿ ಇಡ್ತೇವೆ.
ಈಗ ಅನಂತ ಪದ್ಮನಾಭ ದೇವಸ್ಥಾನಕ್ಕೂ ಪೆರ್ನೆ ಕ್ಷೇತ್ರದ ಒಂದು ಅವಿಭಾವ ಸಂಬಂಧದ ಬಗ್ಗೆ ಸ್ವಲ್ಪ ತಾವು ಮಾತಾಡ್ಬೋದು.
ಅನಂತಪುರ ಪದ್ಮನಾಭ ಸ್ವಾಮಿ ದೇವರು ಈ ಅನಂತಪುರ ಮನೆತನದ ಹತ್ತಿರದಲ್ಲಿ ಅವರ ಒಂದು ಆ ಪರಿಧಿಯಲ್ಲಿದ್ದಂತಹ ಕ್ಷೇತ್ರ. ಬಹಳ ಹಿಂದಿನಿಂದಲೇ ಆ ಕ್ಷೇತ್ರ ಇರುವುದೇ ನಮ್ಮ ಪೆರ್ಣೆ ಕ್ಷೇತ್ರದ ಸಮೀಪದಲ್ಲಿ, ಅಂದರೆ ಸೀಮಾ ಕ್ಷೇತ್ರದಲ್ಲಿ ಅದು ಕೂಡ ಒಂದು. ಎಲ್ಲರೂ ನಾವೆಲ್ಲ ತಿಳಿದ ಹಾಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಹೊಂದಿದಂತಹ ಒಂದು ಕ್ಷೇತ್ರ ಅನಂತಪುರ ಪದ್ಮನಾಭ ಕ್ಷೇತ್ರ. ಈ ನಮ್ಮ ಯಜಮಾನ ಮನೆತನ ಉಂಟಲ್ಲ, ಅಲ್ಲಿ ನಾವು ಭಂಡಾರವನ್ನು ಇಟ್ಟು ಭಂಡಾರವನ್ನು ತೆಗೆದು ತರುವಂತಹ ಸಂದರ್ಭದಲ್ಲಿ ಪ್ರಥಮವಾಗಿ ನಾವು ಅನಂತಪುರ ಕ್ಷೇತ್ರಕ್ಕೆ ಹೋಗ್ತೇವೆ, ಭಂಡಾರ ಸಮೇತ ಹೋಗುವುದು. ಅಲ್ಲಿ ಪ್ರಾರ್ಥಿಸಿ ಕೈ ಮುಗಿದು ನಮ್ಮ ಭಂಡಾರ ತರುವಾಗ ಭಂಡಾರ ತರುವಂತಹ ದರ್ಶನ ಪಾತ್ರಿಗಳು ಯಾರಿರ್ತಾರೆ ಅವರಿಗೆ ದರ್ಶನ ಆಗ್ತದೆ. ಅಲ್ಲಿ ದರ್ಶನ ಆಗಿ ದೇವರ ಅಪ್ಪಣೆ ಪಡೆದು ದರ್ಶನದೊಂದಿಗೆ ನಾವು ಭಂಡಾರವನ್ನು ತರುವುದು, ತಂದು ಪೆರ್ಣೆ ಕ್ಷೇತ್ರದಲ್ಲಿ ಇರಿಸುವುದು.
ಮತ್ತು ಇಲ್ಲಿಂದ ಪುನಃ ಕೊಂಡು ಹೋಗುವುದು ನೇರವಾಗಿ ನಾವು ಅನಂತಪುರ ಮನೆತನಕ್ಕೆ ಕೊಂಡೋಗ್ತೇವೆ. ಈ ರೀತಿಯಲ್ಲಿ ವ್ಯವಸ್ಥೆಗಳು ನಡೆಯುತ್ತಾ ಉಂಟು.
ಮಾಯಿಪ್ಪಾಡಿ ಆ ಅರಸು ಮನೆತನಕ್ಕೂ ನಮ್ಮ ಕ್ಷೇತ್ರಕ್ಕೂ ಇರುವ ಒಂದು ಸಂಬಂಧದ ಬಗ್ಗೆ ಸ್ವಲ್ಪ ಮಾತಾಡ್ಬೋದಾ?
ಮಾಯಿಪ್ಪಾಡಿ ಅರಸು ಮನೆತನ ಮತ್ತು ಪೆರ್ಣೆ ಕ್ಷೇತ್ರ ಅದು ಪೂರ್ವಕಾಲಕ್ಕೆ ನಾವು ಸ್ವಲ್ಪ ಗಮನವನ್ನು ಹರಿಸಿದರೆ ಅಲ್ಲಿ ಅಂದರೆ ರಾಜಾಶ್ರಯದ ಕಾಲದಲ್ಲಿ ಎಲ್ಲ ಪ್ರದೇಶಗಳು ಒಂದೊಂದು ಊರೇ ರಾಜನದು, ರಾಜನ ಆಡಳಿತದಲ್ಲಿ ಇದ್ದದ್ದು. ಆ ಕಾಲಕ್ಕೆ ರಾಜ ಮನೆತನಕ್ಕೆ ಒಂದು ಗೌರವವನ್ನು ಕೊಡುವಂತಹ ರೀತಿಯಲ್ಲಿ ನಮ್ಮ ಕ್ಷೇತ್ರದ ಆಚಾರ ವರ್ಗವನ್ನು ಆರಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ಅಲ್ಲಿ ಆರಿಸಿದಂತಹ ವ್ಯಕ್ತಿಗೆ ಒಂದು ಆಚಾರವನ್ನು ವಹಿಸಿಕೊಡುವುದು ಅಂತ ಹೇಳಿ ಉಂಟು, ಒಂದು ಕಾರ್ಯಕ್ರಮ ಹಾಗೆ ಅಂತ ಒಂದು ವ್ಯವಸ್ಥೆ ಉಂಟು. ಅದನ್ನು ವಹಿಸಿಕೊಡುವಾಗ ಅವರನ್ನು, ಆ ವ್ಯಕ್ತಿಯನ್ನು, ಅಂದರೆ ನಾವು ಕೋಮರಾಗಬೇಕು ಅಂತ ಹೇಳಿದರೆ ಆ ವ್ಯಕ್ತಿಯನ್ನು ನಾವು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವ್ಯಕ್ತಿಗಳು ಸೇರಿಕೊಂಡು, ಯಜಮಾನರು ಸೇರಿಕೊಂಡು ನಾವು ಮಾಯಿಪಾಡಿ ಅರಮನೆಗೆ ಹೋಗಬೇಕು. ಅಲ್ಲಿ ಈ ಬಳೆಯನ್ನು ನಾವು ಅವರ ಕೈಯಲ್ಲಿ ಕೊಡಬೇಕು. ಅದನ್ನು ಪ್ರಾರ್ಥಿಸಿ ನಮಗೆ ಪುನಃ ಕೊಡ್ತಾರೆ. ಅಲ್ಲಿಂದ ಇವರಿಗೆ ಆಚಾರ ಬಳೆಯನ್ನು ತೊಡಿಸುವಂತಹ ಒಂದು ಕೆಲಸ ಆಗುವುದು ಅಲ್ಲಿಂದ. ಅದೇ ಸಂಬಂಧ ನಾವು ಪೂರ್ವಕಾಲದಿಂದಲೇ ಬಂದ ಸಂಬಂಧ ಏನು ಉಂಟು, ನಮ್ಮ ಕ್ಷೇತ್ರದ ಕೋಮರರು ಅಂತ ನಾವು ಯಾರನ್ನು ಕರೆಸಿಕೊಳ್ತೇವೋ ಅವರಿಗೆ ಬಳೆ ಇಡುವುದು ಅನಂತಪುರ ಯಜಮಾನರು ಇರುವಂತಹ ಒಂದು ಸಭೆಯಲ್ಲಿ ಅಂತ ನಾವು ಹೇಳ್ಬೋದು. ಅಂದರೆ ನಾವು ಯಜಮಾನರನ್ನು ಸೇರಿಸಿಕೊಂಡೇ ಅನಂತಪುರಕ್ಕೆ ಹೋಗುವುದು,
ಮಾಯಿಪ್ಪಾಡಿ.
ಸಾರಿ ಮಾಯಿಪಾಡಿಗೆ ಹೋಗುವುದು. ಅಲ್ಲಿ ಮಾಯಿಪಾಡಿಯಲ್ಲಿ ಯಜಮಾನರ ಸಮಕ್ಷಮದಲ್ಲಿ, ನಮ್ಮ ಇತರ ಅಚ್ಚಮಾರರ ಸಮಕ್ಷಮದಲ್ಲಿ ಯಾರಿಗೆ ನಾವು ಬಳೆ ಹೊಸದಾಗಿ ತೊಡಿಸ್ತೇವೆ ಆ ವ್ಯಕ್ತಿಯನ್ನು ನಿಲ್ಲಿಸಿ ಅವರಿಗೆ ಎಲ್ಲರ ಸಮಕ್ಷಮದಲ್ಲಿ ಈ ಬಳೆಯನ್ನು ತೊಡಿಸುವಂತಹ ಕಾರ್ಯಕ್ರಮ ನಡೆಯುತ್ತದೆ.
ಇನ್ನೊಂದು ಪ್ರಶ್ನೆ ಕೇಳಬೇಕಾದ, ಈಗ ಬಲೆ ತೊಡಿಸಿದ ದಿವಸ ನಮ್ಮ ಅನಂತಪುರ ದೇವಸ್ಥಾನದಲ್ಲಿ ನಿಲ್ಬೇಕಂತ ನಾನು ಕೇಳಲ್ಪಟ್ಟಿದ್ದೇನೆ, ಇದರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಬೋದಾ?
ಅದು ಹಾಗೆ ಈಗ ಸಾಮಾನ್ಯವಾಗಿ ನಾವು ಹೇಳುವುದಾದರೆ ಮಾಯಿಪಾಡಿ ಅರಮನೆಯಲ್ಲಿ ಈ ಬಳೆ ತೊಡಿಸುವ ಕಾರ್ಯಕ್ರಮ ಮಾತ್ರ ನಡೀತದೆ. ಅದು ಕೋಮರರಿಗೆ ಮಾತ್ರ ಬಳೆ ತೊಡಿಸುವುದು. ಆ ಕೋಮರರಿಗೆ ಬಳೆ ತೊಡಿಸಿದ ನಂತರ ಅವರನ್ನು ನಾವು ವಾದ್ಯಘೋಷದೊಂದಿಗೆ ನಾವು ಅನಂತಪುರ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತೇವೆ. ಅನಂತ ಕ್ಷೇತ್ರದಲ್ಲಿ ಅಲ್ಲಿ ಒಂದು ವ್ಯವಸ್ಥೆ ಉಂಟು, ಅವರು ನಿಲ್ಲಲಿಕ್ಕೆ ಇರುವಂತಹ ಒಂದು ಪ್ರತ್ಯೇಕ ವ್ಯವಸ್ಥೆ ಉಂಟು. ಅಲ್ಲಿ ಹೋಗಿ ನಮ್ಮ ಈ ಬಳೆ ತೊಡಿಸಿದಂತಹ ಅಚ್ಚನನ್ನು, ಕೋಮರತಚ್ಚನನ್ನು ನಾವು ಅಲ್ಲಿ ನಿಲ್ಲಿಸ್ತೇವೆ. ಒಂದು ದಿವಸ ಅವರಲ್ಲಿ ನಿಲ್ಲಬೇಕು. ಅಲ್ಲಿ ಒಂದು ದಿವಸ ನಿಂತು ಮರು ದಿವಸ ಬೆಳಗ್ಗೆ ಕ್ಷೇತ್ರದಲ್ಲಿ ಕಲಶ ಸ್ನಾನ ಮಾಡಿ ಮೆರವಣಿಗೆಯಲ್ಲಿ ಇಡೀ ಕುಟುಂಬದವರೆಲ್ಲ ಸೇರಿಕೊಂಡು, ಸಮುದಾಯದವರೆಲ್ಲ ಸೇರಿಕೊಂಡು ಬಳೆ ತೊಡಿಸಿದಂತಹ ಅಚ್ಚನ್ ಕೋಮರತಚ್ಚನ್ ಅವರು ಕಲಶ ಸ್ನಾನ ಮಾಡಿ ದೇವರಿಗೆ ಕೈ ಮುಗಿದು ಅಲ್ಲಿಂದ ಕ್ಷೇತ್ರಕ್ಕೆ ಬರುವಂತಹ ಸಂಪ್ರದಾಯ. ನಂತರ ಬಂದು ಕ್ಷೇತ್ರವನ್ನು ಪ್ರವೇಶ ಮಾಡಿ ಅವರು ಕೋಮರತಚ್ಚನೆ ಎನ್ನುವ ರೀತಿಯಲ್ಲಿ ಕರೆಸಿಕೊಳ್ತಾರೆ.
ಇಲ್ಲಿ ಇನ್ನೊಂದು ಪ್ರಶ್ನೆ ಏನಂದರೆ, ಮುಖ್ಯವಾಗಿ ಬೀರ್ನಾಳ್ ದೈವದ ಬಗ್ಗೆ ನಾನೊಂದು ಸ್ಪಷ್ಟ ಕೇಳಬೇಕಾಗ್ತದೆ. ಬೀರ್ನಾಳ್ ದೈವದ ಬಗ್ಗೆ ಮತ್ತು ಅದಕ್ಕಿರೋ ಒಂದು ಪ್ರಾಧಾನ್ಯತೆ ಬಗ್ಗೆ ಮಾತಾಡ್ಬೋದಾ?
ನಮ್ಮ ಆರಾಧ್ಯ ಮೂರ್ತಿ ಮುಚ್ಚಿಲೋಟ ಭಗವತಿಯು ವಾಣಿಯ ಸಮುದಾಯದ ಕುಲದೇವಿಯಾಗಿವೆ. ಅಂದರೆ ಮೊದಲೆಲ್ಲ ನಾವು ನಮ್ಮ ಪೂರ್ವಜರು ಇಲ್ಲಿದ್ದವರಲ್ಲ, ಕಾಸರಗೋಡು ಪ್ರದೇಶದಲ್ಲಿದ್ದವರಲ್ಲ ಅಲ್ಲ, ಅವರು ಚಂದ್ರಗಿರಿಯ ದಕ್ಷಿಣದಲ್ಲಿದ್ದವರು. ಕಾರಣಾಂತರದಿಂದ ಅವರ ಜೀವನ ಶೈಲಿಯನ್ನು, ಜೀವನವನ್ನು ನಿಭಾಯಿಸುವ ಉದ್ದೇಶದಿಂದ ಅವರು ಬಹುಶಃ ಕಾಸರಗೋಡು ಪ್ರದೇಶಕ್ಕೆ ವಲಸೆ ಬಂದದ್ದು ಆಗಿರಬಹುದು. ಆ ಬಂದ ಕಾಲಕ್ಕೆ ಇಲ್ಲಿ ತಮ್ಮ ಆರಾಧನಾ ಕ್ಷೇತ್ರ ಅಂತೇಳಿ ಅವರಿಗೆ ಇರಲಿಲ್ಲ. ಅಲ್ಲಿ ದಕ್ಷಿಣ ಭಾಗದಲ್ಲಿರುವಂತಹ ಮುಚ್ಚಿಲೋಟ ಭಗವತಿ ಕ್ಷೇತ್ರಗಳಲ್ಲಿ ಉತ್ಸವ ನಡೆಯುವಾಗ ಇಲ್ಲಿ ಇದ್ದ ವಾಣಿಯ ಸಮುದಾಯದವರು ಅಲ್ಲಿಗೆ ಹೋಗ್ತಾ ಇದ್ರು. ಹಲವು ಅಂದರೆ ನಾನಾಗಲೇ ಹೇಳಿದೆ, 12 ವರ್ಷಗಳಿಗೆ ಒಮ್ಮೆ ಕಳಿಯಾಟ ಮಹೋತ್ಸವ ಆಗುವುದು, ಅಂತಹ ಉತ್ಸವಕ್ಕೆ ಮಾತ್ರ ಹೋಗುವಂತಹ ಪದ್ಧತಿ ಇತ್ತು. ಬಹಳಷ್ಟು ವರ್ಷಗಳ ಒಂದು ಮಧ್ಯಂತರದ ನಂತರ ಇವರು ಅಲ್ಲಿಗೆ ಹೋಗುವಾಗ ಅಲ್ಲಿಯ ಜನರಿಂದ ಸ್ವಲ್ಪ ಸಮಸ್ಯೆಗಳು ಇಲ್ಲಿಂದ ಹೋದವರಿಗೆ ಉಂಟಾಯಿತು. ಬಹುಶಃ ವೇಷಭೂಷಣವನ್ನು ನೋಡಿಕೊಂಡಾಗಿರ್ಬೋದು ಅಥವಾ ಮಾತನಾಡುವ ಶೈಲಿ ಆಗಿರ್ಬೋದು. ಇದರಿಂದ ಅವರಿಗೆ ಹೋದವರಿಗೆ ಅವರು ಸ್ವಲ್ಪ ಯಾವುದೋ ಇವರ ಮನಸ್ಸಿಗೆ ಸ್ವಲ್ಪ ನೋವುಂಟಾಗುವ ರೀತಿಯಲ್ಲಿ ವ್ಯವಹಾರ ಮಾಡಿದ ಕಾರಣದಿಂದಲಾಗಿ ಎಲ್ಲರೂ ದುಃಖತಪ್ತರಾಗಿ ದೇವಿಯ ಮುಂಭಾಗದಲ್ಲಿ ಕೈ ಮುಗಿದು ನಿಂತು ಪ್ರಾರ್ಥಿಸಿದಾಗ ದೇವಿಯೇ ಅಲ್ಲಿ ಈ ಹೋದವರಿಗೆ ಒಬ್ಬರಿಗೆ ದರ್ಶನದ ಮೂಲಕ ಬಂದು ಮೈ ಮೇಲೆ ಬಂದು, ನೀವು ಇಲ್ಲಿಗೆ ಬರುವಂತಹ ಅವಶ್ಯಕತೆ ಇಲ್ಲ, ನಿಮ್ಮ ಜೊತೆಯಲ್ಲಿ ನಾನು ನೀವಿದ್ದಲ್ಲಿಗೆ ಬರುತ್ತೇನೆ ಎನ್ನುವ ರೀತಿಯಲ್ಲಿ ಹೇಳಿದರಂತೆ. ಹಾಗೆ ಭಗವತಿ ಮಾತೆ ಬಂದಳು, ಇಲ್ಲಿ ಬಂದು ಪೆರ್ನೆಯಲ್ಲಿ ನೆಲೆಯಾದಳು ಎನ್ನುವುದು ಪ್ರತೀತಿ. ಹಾಗೆ ಬರುವಂತಹ ಸಂದರ್ಭದಲ್ಲಿ ಒಂದು ಪ್ರದೇಶಕ್ಕೆ ಒಂದು ಆರಾಧ್ಯ ಮೂರ್ತಿ ಒಂದು ಪ್ರದೇಶದಲ್ಲಿ ಇದ್ದರೆ ಅಲ್ಲಿಂದ ಅವರು ಇನ್ನೊಂದು ಸ್ಥಳಕ್ಕೆ ಹೋಗಿ ನೆಲೆಯಾಗಬೇಕು ಅಂತೇಳಿ ಇದ್ದರೆ ಆ ಸ್ಥಳದಲ್ಲಿರುವಂತಹ ಅಧಿಪತಿ ದೇವರುಗಳು ಯಾರಿದ್ದಾರೆ ಅವರ ಒಂದು ಅನುಮತಿಯನ್ನು ಕೇಳುವುದು ಸಂಪ್ರದಾಯ. ಹಾಗೆ ಮುಚ್ಚಿಲೋಟ ಭಗವತಿ ಬಂದು ಬೆದ್ರಡಕ ಎನ್ನುವಂತಹ ಪ್ರದೇಶಕ್ಕೆ ಬಂದು ಅಲ್ಲಿ ನೆಲೆಯಾಗುವುದಕ್ಕೆ ಸ್ಥಳ ಕೇಳಿದಾವಾಗ ಅಲ್ಲಿ ಇರುವಂತಹ ದೈವಗಳು ಇಲ್ಲಿ ನೆಲೆಯಾಗಬೇಕು ಅಂತೇಳಿ ಇದ್ದರೆ ಸೀಮಾ ಕ್ಷೇತ್ರವಾದಂತಹ ಅಡೂರು ಮಹಾಲಿಂಗೇಶ್ವರ ದೇವರ ಅನುಮತಿ ಬೇಕು ಅಂತ ಹೇಳಿದರು. ಅದನ್ನು ಕೇಳಿಕೊಂಡು ಭಗವತಿ ಮಾತೆ ಅಡೂರು ಕ್ಷೇತ್ರಕ್ಕೆ ಹೋದದ್ದು ಎನ್ನುವುದು ನಾವು ಕೇಳಿ ತಿಳಿದಂತಹ ವಿಚಾರ. ಹಾಗೆ ಹೋಗುವಾಗ ಬೆದ್ರಡ್ಕದಲ್ಲಿ ನೆಲೆಯಾಗಿದ್ದಂತಹ ಬೀರ್ನಾಳುವ ದೈವವೂ ಕೂಡ ಮುಚ್ಚಿಲೋಟ ಭಗವತಿಯ ಜೊತೆಯಲ್ಲಿ ಹೋದದ್ದು ಎನ್ನುವುದು ಇತಿಹಾಸದಿಂದ ತಿಳಿದು ಬಂದಂತಹ ವಿಚಾರ. ಹಾಗೆ ಅಡೂರು ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ನೆಲೆಯಾಗುವುದಕ್ಕೆ ಅವಕಾಶ ಸಿಗಲಿಲ್ಲ. ಆ ಸಂದರ್ಭದಲ್ಲಿ ಅಲ್ಲಿರುವಂತಹ ಕ್ಷೇತ್ರದಲ್ಲಿ ನಡೆಯುವಂತಹ ಉತ್ಸವದ ಸಂದರ್ಭವಾದ ಕಾರಣ ಅಲ್ಲಿಂದ ಕೂಡಲೇ ಅನುಮತಿ ಸಿಗಲಿಲ್ಲ. ಅದಕ್ಕೋಸ್ಕರ ದೇವರಲ್ಲಿ ವಿಷಯ ತಿಳಿಸಿದವಾಗ ಅಲ್ಲಿದ್ದಂತಹ ಕ್ಷೇತ್ರದ ಅರ್ಚಕರು ತಿಳಿಸಿದರಂತೆ, ಈಗ ದೇವರನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲ, ಕಾಣಬೇಕು ಅಂತೇಳಿ ಇದ್ದರೆ ಈಗ ದೇವರು ವಿಶ್ರಾಂತಿಯಲ್ಲಿದ್ದಾರೆ, ಅವರು ಎಚ್ಚೆತ್ತ ಮೇಲೆ ಮಾತನಾಡಬಹುದು ಅಂತ. ಹಾಗೆ ಅಲ್ಲಿ ದೇವಿಯು ಸ್ವಲ್ಪ ಹಿಂದಕ್ಕೆ ಸರಿದು ಒಂದು ಕಡೆಯಲ್ಲಿ ಕುಳಿತುಕೊಂಡಳು ಎನ್ನುವುದು ತಿಳಿದಂತಹ ವಿಚಾರ. ನಂತರ ದೇವರು ಎಚ್ಚೆತ್ತುಕೊಂಡ ಕಾಲಕ್ಕೆ ದೇವಿಯನ್ನು ಕಾಣುವುದಕ್ಕೆ ಅವಕಾಶ ಮಾಡಿ, ದೇವಿಗೆ ಅವಕಾಶ ಮಾಡಿಕೊಟ್ಟಂತಹ ಮಹಾಲಿಂಗೇಶ್ವರ ದೇವರು ದೇವರಲ್ಲಿ ಮುಚ್ಚಲೋಟ ಭಗವತಿ ಕೇಳಿದರಂತೆ, ನನಗೆ ನಿಲ್ಲುವುದಕ್ಕೊಂದು ಸ್ಥಳ ಬೇಕು ಎನ್ನುವ ಹಾಗೆ. ಆಗ ದೇವಿ ಹೇಳಿದ್ದು, ನಿನಗೆ ದೇವಿಯಲ್ಲಿ ಈಶ್ವರ ದೇವರು ಹೇಳಿದ್ದು, ನಿನಗೆ ಸ್ಥಳ ಬೇಕು ಅಂತ ಹೇಳಿದರೆ ನೀನು ಪರಿದಣಂ ಸ್ಥಳವನ್ನು ಹುಡುಕಬೇಕು. ಹಾಗೆ ಆ ಮಾತನ್ನು ಕೇಳಿಕೊಂಡು ಸ್ಥಳವನ್ನು ಹುಡುಕುತ್ತಾ ಹುಡುಕುತ್ತಾ ಪೆರ್ಣೆ ಕ್ಷೇತ್ರಕ್ಕೆ ಬಂದದ್ದು. ಅಲ್ಲಿಯವರೆಗೆ ಬರುವವರೆಗೆ ಜೊತೆಯಲ್ಲಿ ಬೀರ್ನಾಳು ದೈವವಿತ್ತು. ಆ ಕಾರಣದಿಂದಲಾಗಿ ತನಗೆ ಒಂದು ದಾರಿಯನ್ನು ತೋರಿಸಿದಂತಹ ಒಂದು ದೈವವಾದ ಕಾರಣದಿಂದಲಾಗಿ ಬೀರ್ನಾಳುವನಿಗೆ ಪೆರ್ಣೆ ಕ್ಷೇತ್ರ ನಿರ್ಮಾಣವಾಗುವ ಕಾಲಕ್ಕೆ ಪ್ರತ್ಯೇಕವಾದಂತಹ ವಿಶೇಷವಾದ ಒಂದು ಸ್ಥಾನವನ್ನು ಅಲ್ಲಿ ಕೊಡಲಾಗಿದೆ. ಸಾಮಾನ್ಯವಾಗಿ ಕ್ಷೇತ್ರದ ಕನ್ನಿ ಭಾಗದಲ್ಲಿ ಪ್ರಧಾನ ದೈವಗಳು ಇರುವುದು ಅಂತ ವಾಡಿಕೆ. ಯಾವುದೇ ಒಂದು ಕ್ಷೇತ್ರದ ಅಂಗಣದ ಒಳಗೆ, ಕ್ಷೇತ್ರಾಂಗಣದ ಒಳಗೆ ಹಾಗೆ ಪ್ರಧಾನ ದೈವಗಳು ಇರುವುದು ಅಂತೇಳಿ. ಆದರೆ ಪೆರ್ಣೆ ಕ್ಷೇತ್ರದಲ್ಲಿ ಬೀರ್ನಾಳುವನಿಗೆ ಬಲಭಾಗದಲ್ಲಿರುವಂತಹ ಸ್ಥಾನವನ್ನು ಕೊಡಲಾಗಿದೆ. ಪೆರ್ಣೆ ಕ್ಷೇತ್ರದಲ್ಲಿ ನೆಲೆಯಾಗಿರುವಂತಹ ಮುಚ್ಚಿಲೋಟ ಭಗವತಿಯ ಮಧ್ಯದ ಸ್ಥಾನದಲ್ಲಿದ್ದರೆ ಬಲಭಾಗ, ಅತ್ಯಂತ ಬಲಭಾಗದಲ್ಲಿರುವುದು ಬೀರ್ನಾಳು ದೈವ. ಅಂದರೆ ತನಗೆ ದಾರಿ ತೋರಿಸುವುದಕ್ಕೆ ಸಹಾಯ ಮಾಡಿದಂತಹ ದೈವಕ್ಕೆ ಪ್ರಧಾನವಾದಂತಹ ಒಂದು ಸ್ಥಾನವನ್ನು ಭಗವತಿ ಮಾತೆ ಕೊಟ್ಟಿದ್ದಾಳೆ.
ಇಲ್ಲಿ ಪ್ರಧಾನ ಸೇವೆ ಬಗ್ಗೆ ಮಾತಾಡ್ಬೋದಾ? ಅಂದರೆ ದೇವಿಗೆ ಯಾವುದೆಲ್ಲ ಪ್ರಧಾನ ಸೇವೆ ನಡೆಯುತ್ತದೆ ಅಂತ ಇದರ ಬಗ್ಗೆ ಸ್ವಲ್ಪ ಮಾತಾಡ್ಬೋದಾ?
ನಮ್ಮ ಪೆರ್ಣೆ ಕ್ಷೇತ್ರದಲ್ಲಿ ಕೇವಲ ಕೆಲವು ಸೀಮಿತವಾದಂತಹ ಸೇವೆಗಳೇ ಇರುವುದು. ಹಾಗೆ ಅಂತೇಳಿದರೆ ಅದು ಅತ್ಯಂತ ಪ್ರಧಾನವೂ ಹೌದು. ಇಲ್ಲಿ ಒಂದು ಸುತ್ತು ಬೆಳಕು ಸೇವೆ ಅಂತೇಳಿ ಉಂಟು. ಅದರ ಮೌಲ್ಯ ಇರುವುದು 10 ರೂಪಾಯಿ. ಆ ಸೇವೆಯನ್ನು ಯಾರಿಗೂ ಮಾಡಿಸಬಹುದು. ಭಕ್ತಾದಿಗಳು ಬಂದ ಕಾಲಕ್ಕೆ ಅವರಿಗೆ ಕ್ಷೇತ್ರದ ಸೇವಾ ಕೌಂಟರ್ನಲ್ಲಿ ಆ ಸೇವೆಯನ್ನು ಮಾಡಿಸುವಂತಹ ಒಂದು ಅವಕಾಶ ಉಂಟು. ಆ 10 ರೂಪಾಯಿಯ ಸೇವೆ, ಸುತ್ತು ಬೆಳಕು ಸೇವೆ ಅಂತೇಳಿ, ಆ ಸೇವೆ ತಾಯಿ ಭಗವತಿಗೆ ಸಲ್ಲುತ್ತದೆ.
ಮುಂದಿನ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರದಲ್ಲಿ ನಡೆಯುವಂತಹ ಆ ಸೇವೆಗಳ ವಿವರಗಳನ್ನು ಪಡೆಯೋಣ. ಎಲ್ರಿಗೂ ನಮಸ್ಕಾರ.